ಅಂತ ಹೇಳಿ ಆಲ್ರೆಡಿ ಭಾಳ ಟೈಮ್ ಆತು. ಇವಂಕ್ರ ಫುಲ್ ಕಾಡ್ಸೇ ಬಿಟ್ಟಾನ ಇವತ್ತ.
5:30 ಅದ್ ಕಾಸು 7:30 ಬಂದಾರ.
ಈ ಅಕ್ಷಯ್ ಸಂಬಂಧ ಲೇಟ್ ಆಗೈತಿ ಮತ್ತ ಈ ನಾಗರಾಜ್ ಸಂಬಂಧ ಲೇಟ್ ಆಗೈತಿ. ಚಂದ ಐತಿ, ಒಮ್ಮೆ ಬಂದ್ ವಿಸಿಟ್ ಮಾಡ್ಬೇಕು ನೋಡ್ರಿ ಅಷ್ಟ. ಮನೆಯೊಳಗೆ ಯಾವತ್ತು ಕೆಲಸ ಇರೋದನ. ತಂದ ಫೋಟೋ ಹೊಡ್ಕೋತಾರ, ನಮ್ದು ಯಾರ್ದು ಇಲ್ಲ. ಈಕಿನೂ ಬರೀ ಫೋಟೋನ ಹೊಡಿ ಅಂತ ಕಾಡ್ತಾ, ಇವರು ಎಲ್ಲಾರು ಫೋಟೋನ ಹೊಡಿ ಅಂತ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಜಗಳ ಬಯಸತ್ತೇವ, ಸಾರಿ. ಬಂದ್ವಿ ಎಲ್ಲ ಮಗ.
ಬೇರೆ ಜಾಗ ಜಾಗ.
ಅಷ್ಟು ಗದ್ಲಿಲ್ಲ ಇವತ್ತು. ಮೊದ್ಲ ಪೇರು ಗೀರು ತಿಂದು ಎಲ್ಲ ಖಾಲಿ ಮಾಡಿ ಆಮೇಲೆ ನಾವು ಬಂದೀವಿ ನೋಡಿ.
ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು.
ಎಲ್ಲಮ್ಮ ಗುಡ್ಡಕ್ಕೆ ಬಂದ್ವಿ, ನಂಬರ್ ಹಚ್ಚಿವಿ, ಅಷ್ಟೇನು ಗದ್ಲಿಲ್ಲ. ಮೊದ್ಲ ಹೋಗಿ ನಿಂತಾರ ನೋಡಿ. ಅಮ್ಮ ನಿನ್ನಾಲ್ಕು ದೋ ದೋ ದೋ. ಮಸ್ತ್ ಐತ ದರ್ಶನ. ಈಗ ಹೋಗುದು ನಾವು ಹುಬ್ಳಿಗೆ. ಯಾಕಂತಂದ್ರ ಇವತ್ತ ನಮ್ಮ ಸರ್ ಮಕ್ಳು ಬರತ್ತಾರ, ಅವ್ರಿಗೆ ನಾವು ಬರೋದು ಗೊತ್ತಿಲ್ಲ, ಸರ್ಪ್ರೈಸ್ ಐತಿ. ಅದ್ರೊಳಗೆ ವಿಶೇಷ ಏನಂತಂದ್ರೆ ನಮ್ಮ ಸರ್ ಮಿಸಸ್ ಬರ್ಡೇ.
ಮನೆ ಡ್ರೆಸ್ ಚೇಂಜ್ ಮಾಡಕ್
ಗೌರಮ್ ಮಂಗಳ ಗೌರಿ ಆಗಿವಿ ಇವತ್ತು ನಾವೆಲ್ಲರೂ.
ಆರತಿಯನ್ನು ಮಾಡುವೆ ನದಿರ ದೇವಿಗೆ, ಆರತಿಯನ್ನು ಮಾಡುವೆ ನದಿರ ದೇವಿಗೆ, ಮಾನಾರಣ ಮಾಡ್ದೆ ಪುಣ್ಯ ಕಾಡದೇವಿಗೆ, ಮಾನಾರಣ ಮಾಡ್ದೆ ಪುಣ್ಯ ಕಾಡದೇವಿಗೆ.
ಆಶೀರ್ವಾದ ಮಾಡಿ.
ಆಗ್ಲಿ ಯಾವ್ರ.
ಜಮಖಂಡಿರಿ.
ಎಲ್ಲಮ್ಮನ ಭಕ್ತರದಿಲ್ಲ ತಪ್ಪಿಸ್ಲಾರ್ದ ಉದೋ ಉದೋ ಅಂತ ಹೇಳಿ ಕಮೆಂಟ್ ಬಾಕ್ಸ್ದಾಗ ಹಾಕ್ರಿ. ಏನ್ ಬೇಕು? ಏನ್ ಬೇಕು?